ಸ್ನೇಹಿತರೆ ಎಂತಿ ಮಕ್ಕಳು ಯಾರು ಇಲ್ವಂತೆ ಎದೋಳೋದಕ್ಕೂ ಸಾಧ್ಯ ಇಲ್ವಂತೆ ಸೊಂತ ಎಲ್ಲ ಮುರಿದೋಗಿದ್ಯಂತೆ ಅದು ಯಾಕೆ ಏನಂತ ನನಗೂ ಗೊತ್ತಿಲ್ಲ ಬರೋಬರಿ ಒಂದು ತಿಂಗಳಿಂದ ಊಟ ಮಾಡಿಲ್ವಂತೆ ಜನಗಳು ಬೈತಾರಂತೆ ಯಾಕೆ ಅಂತ ನನಗೂ ಗೊತ್ತಿಲ್ಲ ರೋಡಲ್ ಮಲ್ಗ ತುಂಬಾ ಖುಷಿ ಆಗತ್ತಾ ಬರೋದೇನೆ ಮಾಡಿಲ್ಲ ಆ ಸ್ನೇಹಿತರು ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹ ಯೋಗೇಶ್ ನಿಮ್ಗೆಲ್ರಿಗೂ ಕೂಡ ಕೆ ಆರ್ ನಗರ ಗೊತ್ತೇ ಇರತ್ತೆ ಸೊ ಕೆ ಆರ್ ನಗರ ಒಬ್ರು ವ್ಯಕ್ತಿನ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ ಏನಪ್ಪ ವಿಷಯ ಅಂತ ಹೇಳಿದ್ರೆ ಬಹಳ ಅಸಹಾಯಕ ಪರಿಸ್ಥಿತಿಲಿ ತುಂಬಾನೇ ಚಿಂತಾಜನಕವಾಗಿ ಚಿಂತಾಜನಕವಾಗಿ ಆ ವ್ಯಕ್ತಿ ಇದ್ದಾರೆ ಸೊ ಒಬ್ರು ಪತ್ರಕರ್ತರು ಅವರನ್ನ ರಕ್ಷಣೆ ಮಾಡಿ ಇಲ್ಲಿಗೆ ಕಳ್ಸಿ ಸೊ ಅವ್ರಿಗೆ ಏನಾಗಿದೆ ಅವ್ರಿಗೆ ವಾರಿಸಿದ್ದಾರೆ ಇದರ ಇಲ್ವಾ ಏನು ಸರಿಯಾದ ಮಾಹಿತಿ ಇಲ್ಲ ಬರೋಬ್ರು ಇನ್ನೂರು ಕಿಲೋಮೀಟರ್ ಇಂದ ಇಷ್ಟು ದೂರ ಕರ್ಕೊಂಡು ಬಂದಿರೋದಕ್ಕೆ ಸೊ ಅವ್ರು ಯಾರು ಏನು ಅಂತ ನಿಮ್ಗೆ ತೋರ್ಸೋದಕ್ಕೆ ಇಷ್ಟಪಡ್ತೀನಿ ಅವರ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಬಹಳ ಬೇಜಾರಾಗುತ್ತೆ ಸೊ ನಿಜವಾಗ್ಲೂ ಒಬ್ರು ಪತ್ರಕರ್ತರು ಸೊ ಅವರು ಅವರನ್ನ ರಕ್ಷಣೆ ಮಾಡಿ ಸ್ಟೇಷನ್ ಲೆಟರ್ ಮಾಡಿ ಕಳಿಸ್ಕೊಟ್ಟಿರುವ ಹಾಗೆ ತುಂಬಾ ಅಸಹಾಯಕ ತುಂಬಾ ಕಷ್ಟದಲ್ಲಿರ್ತಕ್ಕಂಥ ತುಂಬಾ ನೊಂದಂತ ಜೀವಿಗಳನ್ನ ರಕ್ಷಣೆ ಮಾಡೋದು ನಮ್ಮೆಲ್ಲರ ಹೊಣೆ ಸೊ ಅಂತವ್ರಿಗೋಸ್ಕರನೇ ಜನಸ್ನೇಹಿ ನಿರಾಚಿತ್ರ ಆಶ್ರಮರೋದು ಸೊ ಈ ವ್ಯಕ್ತಿಗೆ ಓಡಾಡೋದಕ್ಕೂ ಸಾಧ್ಯ ಇಲ್ವಂತೆ ಎದುರಳೋದಕ್ಕೂ ಸಾಧ್ಯ ಇಲ್ವಂತೆ ನೋಡೋಣ ಏನಾಗಿದೆ ಅಂತ ಎಲ್ಲಿಂದ ಬರ್ತಾ ಇದೀರಾ ಕೆಆರ್ ನಗರ ಹೌದು ಓಕೆ ಎಲ್ರು ಕೆಆರ್ ನಗರದಿಂದ ಬರ್ತಾ ಇದ್ದೀರಾ ಎಷ್ಟೊತ್ತಿಗೆ ಬಿಟ್ರಿ

ಬರೋಬರಿ ಒಂದು ತಿಂಗಳಿಂದ ಊಟ ಮಾಡಿಲ್ವಂತೆ ಜನಗಳು ಬೈತಾರಂತೆ ಯಾಕೆ ಅಂತ ನನಗೂ ಗೊತ್ತಿಲ್ಲ ನೋಡೋಣ ಹ್ಮ್ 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 ಕಂಪ್ಲೀಟ್ ಬೆಟ್ರೇ ಹಾ ಸರ್ ನಿಮ್ಗೇಕ್ ಪರಿಚಯ ಸರ್ ಇವ್ರು ಮೊದಲು ನಮ್ಮ ಹತ್ರ ಇದ್ರು ಈ ಮೊದ್ಲು ಆಗಿತ್ತು ಈ ಕಾಲು ಒಂದ್ ಸ್ವಲ್ಪ ಓಡಾಡ್ತಿದ್ರು ಚೆನ್ನಾಗಿ ನಾವು ಅಂಗಡಿ ತೆರಿಗೆ ವಾರಿಸಿದಾರ ಯಾರು ಇಲ್ಲ ಇವ್ರು ಯಾರು ಇಲ್ಲ ಅಣ್ಣ ಎಂತಿ ಮಕ್ಳು ಸ್ನೇಹಿತರೆ ಎಂತಿ ಮಕ್ಳು ಯಾರು ಇಲ್ವಂತೆ ಎದೊಳದಕ್ಕೂ ಸಾಧ್ಯ ಇಲ್ವಂತೆ ಕಂಪ್ಲೀಟ್ ಆಗಿ ಬೆಡ್ ರೆಡ್ ಅನ್ನ ಆಗಿದ್ದಾರೆ ಅವರು ಸೊ ಸೊಂತ ಎಲ್ಲ ಮುರಿದೋಗಿದ್ಯಂತೆ ಅದ್ ಯಾಕೆ ಏನಂತ ನನಗೂ ಗೊತ್ತಿಲ್ಲ ಯಾವ ಯಾವ್ ನಿಮ್ದು ಕೆಆರ್ ನಗರ ಕೆಆರ್ ನಗರ್ತೀಟ್ ಏನಾಗಿದೆ ನಿಮ್ಗೆ ಇವಾಗ

ಹಾಂ ನಿಮ್ಗೆ ವಾರಸಾರು ಅಣ್ಣ ತಮ್ಮ ಬಂದು ಯಾರು ಇಲ್ಲ ಅಣ್ಣ ಹೆಂಡ್ತಿ ಮಕ್ಕಳು ಯಾರೂ ಇಲ್ಲಣ್ಣ ಸುಳ್ಳು ಹೇಳ್ಬಾರ್ದು ನನ್ನ ತಾಯಿ ಸುತ್ತ ಸ್ವಾಮಿ ಅಣ್ಣ ಇದ್ದೀನಿ ಹಾಂ ಇಲ್ಲ ಊಟ ತಿಂಡಿಗೆಲ್ಲ ಏನು ಮಾಡ್ತಿದ್ರಿ ಊಟ ತಿಂಡಿ ಮಾಡಿಲ್ಲ ಸರ್ ಒಂದು ತಿಂಗಳಾಯ್ತು ಒಂದು ತಿಂಗಳಿಂದ ಊಟ ತಿಂಡಿ ಮಾಡಿಲ್ವಾ ಮಾಡಿಲ್ಲ ಬರೀ ನೀರು ಜ್ಯೂಸು ಹಾಂ ಜ್ಯೂಸು ಅಂದ್ರೆ ಸ್ಲೈಟ್ಸು ಹಾಂ ಈ ಹಣ್ಣು ಬರುತ್ತಲ್ಲ ಅಷ್ಟೇ ಅದು ಯಾರಾದರೂ ತಂದು ಕೊಟ್ರೆ ಮಾತ್ರ ಹಾಂ ವಾಶ್ರೂಮ್ಗೆಲ್ಲ ಹೋಗಕ್ಕೆ ಎದ್ದು ಬಾತ್ರೂಮ್ ಗೀತ್ರೂಮ್ಗೆ ಹೋಗಕ್ಕೆ ಅಂದರೆ ಹ್ಞೂ ಎದೊಳ್ಕ ಆಗಲ್ಲ ಅದಕ್ಕೆ ನಾನು ಊಟ ಮಾಡಿಬಿಡኩ ಕುಂತಕೊಳ್ಳೋಕ ಆಗಲ್ಲ ಹಾಗೇನು ಕುತ್ಕ ಬಹಳ ಕಷ್ಟ ಆಯ್ತು ಅಲ್ಲ ಕುತ್ಕತ್ತಾರೆ ಹಾ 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 ವಿಲ್ಚರ್ ಮೇಲೆ ಕುತ್ಕೊಂತೀರಾ ಅಂಗ ವಿಲ್ಚರ್ ಮೇಲೆ ಕುತ್ಕತ್ತಾ ಇಲ್ಲ ಸ್ನೇಹಿತರೆ ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ಕೆ ಕೆಆರ್ ನಗರಲ್ಲಿ ಇದ್ರಂತೆ ಸೊ ಬರೋಬರಿ ಒಂದು ತಿಂಗಳ ಐದಂತೆ ಊಟ ಮಾಡಿ ಜನಗಳ ಯಾರು ನಿಮ್ಗೆ ಸಹಾಯಕ್ಕೆ ಬಂದೇ ಬಂದಿಲ್ವಾ ಎಲ್ಲ ಎಲ್ಲ ಇದು ಮಾಡಬೇಕು ಇದು ಆಶ್ರಮ ಇಲ್ಲಿ ಇರ್ತೀರಾ ನಾಳೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಯಾರಿಗ ತಿಳಿಸ್ಬೇಕು ಯಾರಿಗೂ ತಿಳಿಸಬೇಡಿ ಸರ್ ಇಲ್ಲೇ ಇರ್ತೀನಿ ನಾನು ಎಲ್ಲರೂ ತಗೊಳ್ಳೋ ತಪ್ಪ ನಾನು ಆದ್ರೂ ಈಗ ಸುಳ್ಳೇ ಹೇಳ್ಬಾರದು ನಮ್ಗೆ ಸುಳ್ಳಿಲ್ಲ ಸರ್ ಹ ಸುಳ್ಳಿಲ್ಲ ಹೆಂಟಿ ಮಕ್ಕಳು 얘ದ್ರೂನು ಸುಳ್ಳೇ ಹೇಳ್ತೀರಾ ಅದಕ್ಕೆ ಹೇಳ್ತಾ ಇದೀನಿ ಇಲ್ಲ ಸರ್ ಇಲ್ಲ ಯಾಕೆ ಸುಳ್ಳೇ ನಾನು ಸರ್ ಈಗ ಯಾರು ಆದ್ರೆ ಯಾರಿಗೂ ತಿಳಿಸೋಂತದ್ದು ಏನಿಲ್ಲ ಏನು ಇಲ್ಲ ಸರ್ ಹ ಏನು ಕೆಲಸ ಮಾಡ್ತಿದ್ರಿ ನೀವು ಒಂದು ಪೇಂಟಿಂಗ್ ಕೆಲಸ ಮಾಡ್ತಿದೀನಿ ಬಿಲ್ಡಿಂಗ್ ಹೆಂಗ್ ಬಿದ್ರಿ ನೀವು

அண்ணா இது రెడ్డి రెడ్డి కి స రిలిస్ పడి ఎల్సల్ ఎల్సల్ విల్చర్ తాంబరుపలి తాంబరు ముందుకి कान मुड़छबादा हां ಸ್ವಲ್ಪ ఓ హో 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 ఇస్తే సరింగి పెట్టుకో హే సర్ باندې ఇకడే సర్ ఇర్ ఎల్ సిక్కుద్రో ఏగే ఇర్ కతే ಇವರು ಇಲ್ಲೇ ನಮ್ಮ ಅಂಗಡಿ ಇದೆ ಹಾಂ ಅಲ್ಲೇ ಅಂಗಡಿ ಹತ್ತು ಓಕೆ ಅಂಗಡಿ ಹತ್ತು ಖಾಲಿ ಲೇಟ್ ಆಗಿತ್ತು ಮಾತಾಡಿ ಖಾಲಿ ಲೇಟ್ ಆಗಿತ್ತು ಅವಾಗ ಅಲ್ಲೇ ನೋಡ್ಕೊಂಡು ನಾವು ಒಂದು ದಿವಸ ಭಾಷೆ ಎಲ್ಲ ನೋಡ್ಕೊಂಡಿದ್ದೋ ಯಾರ್ಯಾರು ಬರ್ತಾರೆ ಅವ್ರ ಕಡೆ ಅವ್ರು ಈಗ ಇವರು ವಾರಸ್ದಾರ ಯಾರು ಇಲ್ಲ ಯಾರು ಇಲ್ಲ ತಲೆನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರಿಗೂ ಮಾಹಿತಿ ಕೊಡಬೇಕು ಈಗ ಯಾರೂ ಯಾರಿಗೂ ಕೊಡಂಗಿಲ್ಲ ಹಾಂ ಇವೊಬ್ರಿಗೆ ತಿಳಿಸಿ ಹಾಂ ಸರಿ ಹಾಂ ಮಣ್ಣಾಗ್ತಿಲ್ಲ ಮನ್ನೆ ಹಾಕ್ತೀವಿ ಯಜಮನ್ ತಪ್ಪ ತಿಳ್ಕೋಬೇಡಿ ಯಾಕಂದ್ರೆ ಇದು ಅನಾಥಾಶ್ರಮ ಆಗಿರೋದ್ರಿಂದ ನಮಗೂ ಒಂದ್ ಕೆಲವೊಂದು ಪ್ರೊಸೆಸಿಂಗ್ ಇರ್ತವೆ ಅನಾಥಾಶ್ರಮಕ್ಕೆ ಯಾವ್ದೇ ಬರೋ ರೀತಿ ಕೆಟ್ಟ ಎಸೆ ಬರೋ ರೀತಿ ನಡ್ಕೊಂತ ಇಲ್ಲ ನಂಗೆ ಅರ್ಥ ಆಗುತ್ತೆ ನೋಡಿದಿರಾ ನಿಜ ಹೇಳಿ ಯಾರಾದ್ರೂ ಇದ್ರೆ ಕರ್ಸಣ ಇಲ್ಲ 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 ಸ್ನೇಹಿತರೆ ಇವರಿಗೆ ಬಂಧು ಬಳಗ ಅಥವಾ ಎಂಟಿ ಮಕ್ಕಳು ಯಾರು ಇಲ್ಲ ಅಂತ ಇವ್ರು ಹೇಳ್ತಿದ್ದಾರೆ ಕೆಆರ್ ಆರ್ ನಗರಿಂದ ಕರ್ಕೊಂಡ್ ಬಂದಿರ್ತಾರೆ ನಿಜವಾಗ್ಲೂ ಇವರ ಪರಿಸ್ಥಿತಿ ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಯಾಕಂತ ಹೇಳಿದ್ರೆ ಎದ್ದು ಕುಂತ್ಕೊಳ್ಳೋದಕ್ಕೂ ಕಷ್ಟ ಇದೆ ಓಡಾಡೋದಕ್ಕೂ ಸಾಧ್ಯ ಇಲ್ಲ ಕಂಪ್ಲೀಟ್ ಬೆಡ್ ರಿಡನ್ ಆಗಿದ್ದಾರೆ ಇವರು ಸೊ ಬಹಳ ಬೇಜಾರಾಗುತ್ತೆ ಇಂತ ವ್ಯಕ್ತಿಗಳು ನಮ್ಮ ಆಶ್ರಮದಲ್ಲಿ ಬರೋಬರಿ ನೂರಾ ಮೂವತ್ತು ಜನ ಇದ್ದಾರೆ ಸೊ ಏನಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ನಾನ್ ಕೇಳ್ಕೊಳ್ಳೋದು ಮೆಡಿಷನ್ ಸೊ ಇಲ್ಲಿಗೆ ಬೇಕಾಗಿರೋದು ಸಾಕಷ್ಟು ಜನರಿಗೆ ಮೆಡಿಷನ್ ಅವಶ್ಯಕತೆ ಇರುತ್ತೆ ಸೊ ಡೈಪರ್ ಗಳಾಗಿರ್ಬೋದು ಮೆಡಿಸಿನ್ಸ್ ಆಗಿರ್ಬೋದು ನಿಮ್ ಕೈಲಾದಂತ ಸಪೋರ್ಟ್ ಅನ್ನ ಮಾಡಿ ಯಾಕಂದ್ರೆ ಒಂದು ದಿನದ ಪರಿಸ್ಥಿತಿನ ನೀವು ನೆನ್ಸ್ಕೊಂಡ್ರೆ ನಿಮ್ಗೆ ಗೊತ್ತಾಗತ್ತೆ ಇದು ಎಷ್ಟು ಕಷ್ಟ ಇದೆ ಅಂತ ಈಗ ಒಂದ್ ಪೇಷಂಟ್ ಕರ್ಕೊಂಡ್ಬಂದ್ರಲ್ಲ ಈಸಿನಾ ತುಂಬಾ ಕಷ್ಟ ಸರ್ ತುಂಬಾ ಕಷ್ಟ ಅವ್ರದ್ದೆಲ್ಲ ಕ್ಲೀನ್ ಮಾಡಿ ಏನೈತೆ ಅದೆಲ್ಲ ಮಾಡಕ್ ಆಗಲ್ಲ ಆಗಲ್ಲ ಅಂತೀರ ಈಗ ಒಬ್ಬರನ್ನೇ ಅಂದ್ರೆ ಇಲ್ಲಿ ನೂರ್ ನಲ್ವತ್ ಜನ ಅವ್ರಣ್ಣ ಹೆಂಗಿರುತ್ತೆ ಏನು ಮಾಡಕ್ ಆಗಲ್ಲ ತುಂಬಾ ಕಷ್ಟ ಇರುತ್ತೆ ತುಂಬಾ ಕಷ್ಟ ಇದೆ ಸೋ ಅಣ್ಣ ಒಂದೊಂದು ಮಾತು ಹೇಳ್ತೀನಿ ಸುಳ್ಳು ಗಿಳ್ಳಿ ಅಭ್ಯಾಸ ಇಲ್ಲ ಸ್ವಲ್ಪ ನಾನು ಓಡಾಡಂಗ್ಬಿಟ್ರೆ ನಿಮ್ಮ ಅಸಲು ಕಸ ಗುಡಿಸ್ಕೊಂಡು ಏನಾಯ್ತು ಕೆಲಸ ಮಾಡ್ಕೊಂಡು ನನ್ನ ಜೀವನ ಕಳೀತಿ ಹ್ಞೂ ಇಷ್ಟೊಮ್ಮೆ ಆಯಿತು ದೇವ್ರ ಭಗವಂತನ ಮೇಲೆ ಒಂದು ಪ್ರಾರ್ಥನೆ ಮಾಡಿ ಆಗತ್ತೆ ಆಗದೇ ಇರೋದು ಯಾವುದು ಇಲ್ಲ ಇವತ್ತು ಎದ್ದಾಳಕ್ ಆಗದೇ ಇರೋ ಪರಿಸ್ಥಿತಿಲಿ ಇದ್ರೆ ನಾಳೆ ನೀವು ಎದ್ದೋಡಂಗ ಓಡಾಡಂಗ ಆಗ್ಬೋದು ಸರಿ ಆಯ್ತಾ ಈಗ ಅಷ್ಟು ದೂರಿಂದ ಕರ್ಕೊಂಬಂದೋರಿ ಅವ್ರಿಗೆ ಏನ್ ಹೇಳ್ತೀರಾ ತ್ಯಾಂಕ್ಸ್ ಹೇಳ್ತೀರಾ ಅವ್ರು ಯಾರು ಹಸ್ರು ಮಾ ಕರ್ಕೊಂಬಂದ ಇದು ಪತ್ರಕರ್ತ್ರಿ ಸುರೇಶ ಥ್ಯಾಂಕ್ ಯು ಸರ್ ನೀವು ಪತ್ರಕರ್ತರು ಅಂತ ಗೊತ್ತಾಯ್ತು ಸುರೇಶ್ ಅಣ್ಣ ಅವರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು ಅವರು ಪತ್ರಕರ್ತರು ಒಬ್ರು ಸುರೇಶಣ ಅಂತ ಇದಾರಲ್ಲ ಅವರು ಇಷ್ಟೆಲ್ಲ ಫಾಲೋ ಅಪ್ ಮಾಡಿ ಸ್ಟೇಷನ್ ಲೆಟರ್ ಮಾಡಿ ಕಳ್ಸಿರೋ ಅವ್ರಿಗೆ ಏನು ಹೇಳ್ತೀರಾ ಅವರು ತುಂಬಾ ಟ್ಯಾಂಕ್ಸ್ ಧನ್ಯವಾದಗಳು ಅಲ್ಲೇ ದಾರಿ ತೋರಿಸಿದಿರ ತುಂಬಾ ಟ್ಯಾಕ್ಸ್ ಒಂದೇ ಪ್ರಶ್ನೆ ಕೇಳಲ್ಲ ನೀವು ಎಷ್ಟು ದಿವಸದಿಂದ ರೋಡಲ್ಲಿ ಮಲಗ್ತಿದ್ದೀರಾ ಒಂದು ತಿಂಗಳು ಒಂದು ತಿಂಗಳು ರೋಡಲ್ ಮಲಗಕ್ಕೆ ತುಂಬಾ ಖುಷಿ ಆಗತ್ತಾ ಏ ಏ ಹಾ ಹ್ಮ್ ನಿದ್ದೆನೆ ಮಾಡಿಲ್ಲ ಸರ್ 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 ಬಲಿ ಇಲ್ಲಿ ನೋವು ನನಗೆ ಒಳಗಡೆ ಒಂದು ಕಮ್ಮಿ ಇಂಜೆಕ್ಷನ್ ಮಾಡಬೇಡಿ ಆಯ್ತಾ ಏನಾಗಲ್ಲ ಮಾಡಬೇಡಿ ಸ್ನೇಹಿತರೆ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಜೊತೆಗೆ ಇವ್ರು ಯಾರು ಇಲ್ಲ ಅಂತ ಹೇಳ್ತಿದ್ದಾರೆ ಅದು ನಿಜ ಸುಳ್ಳ ನಂಗೆ ಗೊತ್ತಿಲ್ಲ ಪ್ರತಿಯೊಬ್ರು ವಿಡಿಯೋ ಶೇರ್ ಮಾಡಿ ಇವ್ರು ವಾರಸದಾರ ಯಾರಾದ್ರೂ ಇದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಆದಷ್ಟು ಇಂಥ ಇಂತ ಕಷ್ಟದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಸಹಾಯ ಮಾಡಿ ಕೆಆರ್ ಆರ್ ನಗರಿಂದ ಇಷ್ಟು ಯುವಕರು ಈ ತಾತನ್ನ ಕರ್ಕೊಂಡು ಬಂದಿದ್ದಾರೆ ನನ್ನ ಕಡೆಯಿಂದ ನಿಮಗೆ ಧನ್ಯವಾದಗಳು ಒಂದು ಪುಣ್ಯದ ಧನ್ಯವಾದಗಳು ಮಾಡಿದಿರಾ ನೀವು ಮುಕ್ಕೋಟಿ ದೇವತೆಗಳಿಗೆ ಹೋಗಿ ದೇವರ ಅಂದ್ರೆ ದೇವ್ರ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿದ್ರೆ ನಿಮಗೆ ವರ ಸಿಗುತ್ತೋ ಇಲ್ಲಿ ಹೋಗುತ್ತಿಲ್ಲ ಇಂತ ಒಂದು ಪುಣ್ಯದ ಕೆಲಸ ಮಾಡಿದಿರಾ ನಿಮ್ಗೆ ಖಂಡಿತ ಒಳ್ಳೇದು ಒಳ್ಳೇದ್ ಥ್ಯಾಂಕ್ ಯು ಮಚ್ ಯು ಒಳ್ಳೇದಾಗ ಇರ್ತೀರ ಇಲ್ಲೇ ಇರ್ಬೇಕು ಇಲ್ಲ ಇರಬೇಕು ಮತ್ತೆ ನಾಳೆ ಬಂದು ಇವ್ನ ಕರ್ಸೋಂದ್ರೆ ಕರ್ಸಲ್ಲ ಸುಳ್ಳು ಅದೆಲ್ಲ ಕರ್ಸೋದ್ ನಾನು ಕರಿಸ್ಲೇ ಬೇಡಿ ಊಟ ಇರೋವರೆಗೂ ನನ್ನ ಜೀವ ಇರೋವರೆಗೂ ಇದು ಸ್ವಲ್ಪ ರೆಡಿ ಆಗ್ಬಿಟ್ರೆ ನಾನ್ ಕೈಲಿ ಏನಾಯ್ತಿದೆ ಸೇವೆ ಮಾಡ್ಕೊಂಡು ಮೂರೊತ್ತು ಊಟ ಮಾಡ್ಕೊಂಡು ಇಟ್ಟು ದೇವ್ರ ಜ್ಞಾನ ಮಾಡ್ಕೊಂಡಿ ಕಾಲ ಪ್ರೀತಿ ಆಯ್ತು ಇಂಥ ಮಾಡಿದ್ರೆ ಇವಾಗ ಇಲ್ಲ ಸರ್ ಊಟ ಮಾಡಿದ್ರೆ ಬಾತ್ರೂಮ್ ಹೋಗ್ಬೇಕಾಯ್ತಿಲ್ಲ ಏನಾಗಲ್ಲ ಹಾಕುದ ಮೇಲೆ ಸಾಯಂಕಾಲ ಊಟ ಮಾಡ್ತೀನಿ ಸರ್ ಹಾಕುತ್ತೇವೆ ಆಯ್ತು ತಿಂದಿರ್ವಲ್ಲ ಮೇಲೆ ತಿಂದ ತಕ್ಷಣ ಇಲ್ಲ ಸರಿ ಆಯ್ತು ಒಳ್ಳೇದಾಗ್ಲಿ ಸ್ನೇಹಿತರ ಪ್ರತಿಯೊಬ್ಬರು ವಿಡಿಯೋ ಶೇರ್ ಮಾಡಿ ಸಪೋರ್ಟ್ ಮಾಡಿ ಎಲ್ರಿಗೂ ಒಳ್ಳೇದಾಗ್ಲಿ ಜೈನ್ ಜಯ ಕಂಟಕ ಮಾತೆ ಹಾಗೆ ಕೆಆರ್ ನಗರ ಎಲ್ಲಾ ಜನತೆಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು ನಮಸ್ಕಾರ